ಅಣ್ಣ, ನಿಮ್ಮ ಹೆಸರು?
ಗುಂಡು ಪ್ರಸಾದ್.
ಗುಂಡು ಪ್ರಸಾದ್. ಯಾವ ಊರು?
ನಮ್ಮದು ಗೌರಿಬಿದನೂರು.
ಹೌದಾ?
ಹ್ಞೂ.
ಹ್ಞೂ. ಎಷ್ಟು ಜೊತೆ ಹೊಡ್ಕೊ ಬಂದಿದ್ದೀರಾ?
ನಮ್ಮ ಸ್ನೇಹಿತರ ಮೇಲೆ 3 ಜೊತೆ ಇವೆ.
3 ಜೊತೆ ಇದ್ದಾವೆ.
ಹ್ಞೂ.
ಹ್ಞೂ. ಏನೇನು ಬೆಲೆ ಇದ್ದಾವೆ?
ಇವು 1.60 ಹೇಳ್ತೀವಿ, ಅವು 1.30, ಅವು 90 ಹೇಳ್ತಾ ಇದ್ವಿ.
ಹ್ಞೂ. ಲಾಸ್ಟು 90.
90 ಹೇಳ್ತಾ ಇದ್ವಿ.
ಬನ್ನಿ, ಅಲ್ಲಿಗೆ ಹೋಗೋಣ. ಹ್ಞೂ. ಅಯ್ಯಯ್ಯ, ಅಲ್ಲಿ ಹಾಕಿಲ್ವಾ?
ಇನ್ನ ಇಲ್ಲ ಅಣ್ಣ, ಅಲ್ಲಿ ಹಾಕಿಲ್ಲ ಇನ್ನ.
ಇನ್ನು ಅಲ್ಲ
ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನ ಅಲ್ಲ ಹಾಕಿಲ್ಲ.
ಅಲ್ಲ ಹಾಕಿಲ್ಲ.
ಹ್ಞೂ. ಕೊಂಬು ರೀಸೆಂಟಾಗಿ ರೆಡಿ ಮಾಡಿದ್ರಲ್ಲ?
ಹಾಂ, ರೀಸೆಂಟಾಗಿ 15 ದಿನ ಆಯಿತು.
ಹಾಂ, ರೀಸೆಂಟಾಗಿ ರೆಡಿ ಮಾಡಿರೋದು.
ಹ್ಞೂ. ಎಷ್ಟು ಹೇಳ್ತೀರಿ ಬೆಲೆ?
90 ಹೇಳ್ತಾ ಇದ್ದೀವಿ.
90.
90?
ಹ್ಞೂ.
ಹ್ಞೂ.
ಯಾಕೆ ಕಡಿಮೆ ಕಡಿಮೆ ಹೇಳ್ತಿದ್ದೀರಲ್ಲ? ಎಲ್ಲ 1.5 2 ಲಕ್ಷ ಹೇಳ್ತಾರೆ.
ಇಲ್ಲ, ನಮ್ಗೆ ಬೇಡ, ನಾವು ಏನು ಬೆಲೆ ಇದೆ ಅಂತ ಹೇಳ್ತೀವಿ.
ಸುಮ್ಮನೆ ಹೇಳ್ಬೋದು ಅಷ್ಟೇ ಅಣ್ಣ.
ನಿಮಗೆ ಎಷ್ಟು ಇದು ಅನುಕೂಲ ಆಗುತ್ತೋ ಅಷ್ಟು ಹೇಳ್ತಾ ಇದ್ದೀರಾ.
ಹಾಂ, ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹೌದಾ?
ಹ್ಞೂ ಹ್ಞೂ 90,000.
90,000ನಾ? ಹ್ಞೂ. ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ.
ಹಾಂ, ಕೊಡ್ಬೋದು ಹೇಳ್ರಿ 90,000. ಎಲ್ಲ 1.5 ಲಕ್ಷ ಹೇಳ್ತಾರೆ ಇಂಥವು.
ಹಾಂ
ಹ್ಞೂ, ಹೇಳ್ತಾರೆ ಹೇಳ್ತಾರೆ.
ಹ್ಞೂ. ಸುಳಿ ಎಲ್ಲ ಕರೆಕ್ಟಾಗವ?
ಹ್ಞೂ, ಸುಳಿ ಏನೂ ಇಲ್ಲ,
ಹಾಂ, ಸುಳಿ ಎಲ್ಲ ಕರೆಕ್ಟ್,
ಹಾಂ, ಏನು ತಪ್ಪೇನಿಲ್ಲ.
ಏನು
ಏನು ತಪ್ಪಿಲ್ಲ.
ಹ್ಞೂ ಹ್ಞೂ.
ತಪ್ಪೇನಿಲ್ಲ, ಎಲ್ಲ ಕರೆಕ್ಟಾಗೈತೆ.
ಒಂದು ಸರಿ ತೋರ್ಸಪ್ಪ. ಓ, ಚೆನ್ನಾಗೆ ಓರಿ. ಏನು ಇದು?
ಅವು 1.30 ಹೇಳ್ತಾ ಇದ್ವಿ.
1.30.
ಹ್ಞೂ.
ಅಲ್ಲಿ ಹಾಕ್ಯವ?
ಹ್ಞೂ, ಅಲ್ಲಿ ಮಾಡವೆ.
ಎರಡಲ್ಲು.
ಎರಡಲ್ಲು.
ಹ್ಞೂ
ಹ್ಞೂ. ಇದೊಂದು ಜೋಡಿ ಅಲ್ವಾ?
ಹ್ಞೂ
ಹಾಂ, 1.30.
ಹ್ಞೂ.
ಇದು
ಇವು 1.60 ಹೇಳ್ತಾ ಇದ್ದೀವಿ.
ಹೆಬ್ಬರ್ಸಿ.
ಏಯ್ ಏಯ್ ಹೇಳ ಏಯ್.
ಇವು ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ, ಶೋಕಿವಾರಿ ಇವು.
ಹ್ಞೂ.
ಸ್ವಲ್ಪ ಕೆಲಸನೂ ಕಟ್ಟಿದ್ದೀರಾ?
ಶೋಕಿಗೂ ಕೆಲಸನೂ ಮಾಡ್ತೇವೆ. ಹ್ಞೂ, ಕೆಲಸನೂ ಮಾಡ್ತೇವೆ ಶೋಕಿ.
ಹಾಂ ಹಾಂ ಹಾಂ, ಚೆನ್ನಾಗವ ಅವ್ರಿಗೆ. ಬನ್ನಿ.
ಜೋಡಗಟ್ಟೆಗೆ ಮಾಡಿದ್ರು ಒಂದ್ಸತಿ.
ಹಾಂ, ಜೋಡಗಟ್ಟೆಗೆ ಬಂದಿದ್ರಾ?
ಹಾಂ, ಜೋಡಗಟ್ಟೆಗೆ ಒಂದ್ಸತಿ ಮಾಡಿದ್ರು, 2 ವರ್ಷದ ಹಿಂದೆ ಮಾಡಿದ್ರಿ ವಿಡಿಯೋ ಒಂದ್ಸತಿ.
ಹೌದಾ? ಹ್ಞೂ.
ಹ್ಞೂ.
ನಿಮ್ಮ ಹೆಸರು, ಅಡ್ರೆಸ್ಸು, ಫೋನ್ ನಂಬರು.
ಗುಂಡು ಪ್ರಸಾದ್, ಗೌರಿಬಿದನೂರು ತಾಲೂಕು, ಸಿದ್ದನಹಳ್ಳಿ ನಮ್ಮದು.
ಹಾಂ ಹಾಂ ಹಾಂ, ನಂಬರ್ ಹೇಳಿ. ಹ್ಞೂ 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 ಹ್ಞೂ.
8495092511.
ಬೆಟ್ಟ ಹೆಂಗೆ ಕಾಣುತ್ತೆ ನೋಡಿ.
ಹ್ಞೂ.
ಅಣ್ಣ, ಯಾರ ಓರಿ
ನಮ್ಮವೇ.
ಮಾತಾಡಿ ಒಂದು ಸ್ವಲ್ಪ ಯೂಟ್ಯೂಬ್ಗೆ.
ಹಾಂ, ಹೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್ ಅಂತ ಹೇಳ್ಬಿಟ್ಟು.
ರಾಜೇಶ್. ಎಷ್ಟು ಜೊತೆ ಇದಾವೆ ನಿಮ್ಮ?
6 ಜೊತೆ ಇದ್ದಾವೆ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ.
ಹಾಂ, ಎಲ್ಲರೂ ಸೇರಿಸಿ.
ಹಾಂ, ಇವು ನಾಲ್ಕಲ್ಲು ಆರಲ್ಲು, ನಾಲ್ಕಲ್ಲು ಆರಲ್ಲು, 1,65,000 ಹೇಳ್ತಾ ಇದ್ದೀವಿ.
ಹ್ಞೂ. ಇವು ಎಲ್ಲ ಅಲ್ಲು? ಹೌದಾ? ಇದು.
ಹಾಂ, ನಮ್ಮೂರು ಬಂದುಬಿಟ್ಟು ಇಲ್ಲಿ ಗೌರಿಬಿದನೂರು ಹತ್ರ ಹೊಸಕೋಟೆ, ಹೊಸೂರು ಹೋಬಳಿ.
ಹ್ಞೂ ಹ್ಞೂ ಹಾಂ, ಕೆಲಸ ಎಲ್ಲ ಹೊಡೆದವೆ, ಎಲ್ಲ ಹೋಗ್ತವೆ.
ಹಾಂ, ಕೆಲಸ ಗಾಡಿ ಬಂಡಿ ಎಲ್ಲ ಮಡಿಕೆಗೆ ಎಲ್ಲ ಚೆನ್ನಾಗಿ ಹೋಗ್ತವೆ.
ಹ್ಞೂ. ಬಂಡಿ ಯಾರು ಕಟ್ಟಲ್ಲಪ್ಪ.
ಹಾಂ,
ನಮ್ಮ ಕಡೆ ಕಟ್ತಾರ.
ಹ್ಞೂ.
ನಮ್ಮ ಕಡೆ ಕಟ್ತೀವಿ.
ನಮ್ಮ ಕಡೆ ಒಂದು 10 15 ಬಂಡಿಗಳವೆ.
ಹೋದಾಗೆಲ್ಲ ಯಾರನ್ನ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು
ಇವು
ನಮ್ಮವೇ.
ಬರ್ಬೋದು.
ಹಾಂ
ಯಾರನ್ನ ಬೇಕಂದರೆ ಬೇಕಾದ್ರೆ ಫೋನ್ ನಂಬರ್ ಕೊಡ್ತೀವಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು.
ಓರಿಗ?
ಹಾಂ
ಹಾಂ, ಅದಕ್ಕೆ ನಾವು ವೀಡಿಯೋ ಮಾಡೋದು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಅಂತಲೇ ವೀಡಿಯೋ ಮಾಡೋದು.
ಹ್ಞೂ ಎಬ್ಬರ್ಸ ಅದು, ಅದೇ ಬರ್ಸ ಅಣ್ಣ.
ಹಾಂ, ಇವು ಎಷ್ಟಲ್ಲೂ?
ಇನ್ನೂ ಒಂದು ಹಲ್ಲು ಹಾಕಿತ್ತು, ಒಂದು ಹಲ್ಲು ಹಾಕಿಲ್ಲ.
ಅಲ್ಲಿ ಹಾಕಿಲ್ಲ.
ಹಾಂ
ಹಾಂ, ಇವು ಕೆಲಸ ಹೊಡೆದವೆ.
ಹಾಂ
ಹಾಂ, ಇವು ಕೆಲಸ ಮಾಡಿದ್ದಾವೆ.
ಹಾಂ ಸರಿ, ಇವು ಬನ್ನಿ ನೀವು.
ಮಾಡ್ತಾರಪ್ಪ.
ಎಬ್ಬರ್ಸಿದ್ರ ಅಣ್ಣ?
ಏಯ್, ಇವೇ ನೀವು ಹಿಂಗೆ ಹಿಂಗವೆ ಕಪ್ಪು ರೂಪಾಯಿ ಬಣ್ಣ ಬರ್ತಾವ?
ಹಂಗೆ ಅಣ್ಣ, ಬಣ್ಣ ಹಂಗೆ. ಹಾಂ, ಬರ್ತವೆ, ಬಣ್ಣ ಬರ್ತವೆ, ಬಣ್ಣ ಬರ್ತವೆ.
ವೈಟ್ಗೆ ಆತಾವ?
ಹ್ಞೂ, ವೈಟ್ಗೆ ಆಗ್ತವೆ.
ಹಾಂ ಹಾಂ ಹಾಂ.
ಆ ತೆರೆ ಐತಲ್ಲ ಬೆನ್ನ ಮೇಲೆ, ಆ ಕಲರ್ ಬರ್ತವೆ.
ಇವೇನು ಏನಲ್ಲೂ ಏನು ಬೆಲೆ?
ಇವು 1.20 ಹೇಳ್ತಾ ಇದ್ದೀವಿ.
ಹಾಂ, ಅಲ್ಲೂ ಮಾಡಿಲ್ಲ ಇನ್ನು.
ಅಲ್ಲೂ ಮಾಡಿಲ್ಲ, ಇನ್ನೂ ಮಾಡಿಲ್ಲ.
ಹಾಂ, ಕೊಂಬು ರೆಡಿ ಮಾಡಿಲ್ಲ.
ಹ್ಞೂ, ಅವು 90,000 ಹೇಳ್ತಾ ಇದ್ದೀವಿ.
ಇವು 90,000. ಇನ್ನು ಚಿಕ್ಕ ಕರುಗಳು.
ಹಾಂ, ಚಿಕ್ಕರು.
ಹ್ಞೂ, ನಿಮ್ಮ ನಂಬರ್ ಹೇಳಿ, ಅಡ್ರೆಸ್ ಹೇಳಿದ್ದೀರ. ಹ್ಞೂ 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 96.
9945349396. ಹ್ಞೂ, ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ, ಹೊಸಕೋಟೆ.
ಯಾವೂರು? ಗೌರಿಬಿದನೂರು ಹತ್ರ. ಹಾಂ, ಹೊಸೂರು ಹೊಸಕೋಟೆ.
ಹಾಂ
ಸರಿ ಸರಿ, ಅಷ್ಟೇನಾ?
ಹ್ಞೂ, ಅವು ಆಗ ಎರಡು ಜೊತೆ ನಮ್ಮ
ಅವು ಅವನು ಒಂದು ಸರಿ ಚೆಕ್ ಮಾಡಿ.
ಹೋಗ್ರಪ್ಪ, ಅಲ್ಲಿ ಒಂದು ಫೋಟೋ ಹಾಕ್ಸ್ಕೊ ಹೋಗು.
ಇವೆಲ್ಲ ಆಗೈತಾ? ಅದೇ ಅದೇ ಅದೇ. ಹ್ಞೂ, ಇವು ಬೆಲೆ ಎಷ್ಟು? 1.50. ನಿಮ್ಮ ಹೆಸರು?
ಉಗ್ರಪ್ಪ ಅಂತೇಳಿ.
ನಿಮ್ಮವೇನಾ?
ಹ್ಞೂ, ನಮ್ಮವೇ.
ಈ ಕಡೆ ನೋಡಿ. ಹಾಂ, ನಿಮ್ಮವೇನಾ?
ನಮ್ಮವೇ. ಹ್ಞೂ, ಇನ್ನೂ ಅಲ್ಲಾಕಿಲ್ಲ.
ಅಲ್ಲಿ ಹಾಕಿಲ್ಲ. ಹಾಂ, ನಿಮ್ಮ ಅಡ್ರೆಸ್ಸು?
ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ, ಹೊಸಕೋಟೆ ಗ್ರಾಮ.
ಹಾಂ, ಎಲ್ಲರದು ಒಂದೇ ಊರೇ.
ಹ್ಞೂ, ಅವು ನಮ್ಮವೇ.
ಅವು ಅವು ಬನ್ನಿ. ಇವೇನಣ್ಣ ಹಿಂಗವೆ?
ಇವು ರೂಪಾಯಿ ಬಣ್ಣ ಬರ್ತವೆ, ಚೆನ್ನಾಗಿರ್ತವೆ.
ಹಾಂ ಹಾಂ, ಅಲ್ಲಿ ಹಾಕಿಲ್ಲ ಇನ್ನು ಕಸಿ ಮಾಡಿಲ್ವಾ?
ಮೇಸಕ್ಕೆ ಇನ್ನೂ ಅಲ್ಲಿ ಹಾಕಿಲ್ಲ, ಇನ್ನೂ ಮಾಡಿಲ್ಲ, ಕಸಿ ಮಾಡಿಲ್ಲ, ಕಸಿ ಮಾಡಿಲ್ಲ,
ಹಾಂ, ಕಸಿ ಮಾಡಿಲ್ಲ. ಹ್ಞೂ, ಅದು ಮಾಡಿಲ್ಲ.
ಇನ್ನೂ ಮಾಡಿಲ್ಲ.
ಬೀಜದವ್ರಿಗೆ ಬರ್ತಾವಲ್ಲ?
ಹ್ಞೂ, ಬರ್ತವೆ.
ಹಾಂ, ಇದು ಚೆನ್ನಾಗೈತೆ ಕರ.
ಹ್ಞೂ
ಹಾಂ, ಇದು ಎಷ್ಟುದ್ದಾಯ್ತು ನೋಡ್ರಿ, ಬೀಜದವ್ರಿಗೆ ಬರುತ್ತೆ ಇದು.
ಹ್ಞೂ ಹ್ಞೂ.
ಹ್ಞೂ, ಚೆನ್ನಾಗಿತ್ತು ಅವ್ರು.
ನೀನು ಮಾತಾಡು, ನೀನು ಚೆನ್ನಾಗಿ ಮಾತಾಡ್ತಿ.
ಹ್ಞೂ, ಚೆನ್ನಾಗಿತ್ತು. ನಿಮ್ಮ ನಂಬರ್ ಹೇಳ್ರಿ.
91 64 60 93 30.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು?
ಉಗ್ರಪ್ಪ ಅಂತೇಳಿ.
ಸರಿ.
ನಿಮ್ಮವೇನಾ ಓರಿವು? ನಿಮ್ಮವೇನಾ?
ಅವನು ಟವಲ್ ಹಾಕೊಂಡವ್ರಲ್ಲ.
ಯಾರು? ಬನ್ನಿ ಬನ್ನಿ ಅಣ್ಣ, ಒಂದು ನಿಮಿಷ. ಯಾರು ಅವ್ರು? ಯಾರು ನಿಮ್ಮ ತಂದೆರಾ? ತಾತ, ನಿಮ್ಮ ತಾತ. ಎಲ್ಲೋ ವಿಡಿಯೋ ಮಾಡಿದ್ದೆ ಅನಿಸುತ್ತೆ ನಿಮ್ಮ, ಅಲ್ಲ? ಇಲ್ವಾ? ನಿಮ್ಮಂಗೆ ದಪ್ಪಗಿದ್ರು ಒಬ್ಬರು. ಹಸು ನಾಯಿವು? ಹಸು ನಾಯಿವು?
ಹಸು ಹಸು.
ಹ್ಞೂ, ಚೆನ್ನಾಗಿ. ಅಣ್ಣ, ನಿಮ್ಮ ಹೆಸರು?
ಸಿದ್ಲಿಂಗಯ್ಯ.
ಯಾವ ಊರು?
ನಮ್ಮದು ಕ್ಯಾಮನಹಳ್ಳಿ ಹತ್ರ ಕೋಡ್ಲಹಳ್ಳಿ.
ಕೋಡ್ಲಹಳ್ಳಿ. ಜಾತ್ರೆಗೆ ಬಂದಿದ್ರಾ?
ಬಂದಿದ್ದೀವಿ, ಪಡ್ಗಳು ಹೊಡೆದಿದ್ದೀವಲ್ಲ.
ಹಾಂ, ಎಷ್ಟು ಜೊತೆ ಹಾಕಿದ್ರಿ?
ಇದು ಒಂದೇ ಜೊತೆ ಮಾರ್ಕೊಂಡ್ರು ಸಾಕು ಸ್ವಾಮಿ.
ಹಾಂ, ಹೌದಾ?
ಹಾಂ ಹಾಂ, ಎರಡಲ್ಲಿ ನಾಲ್ಕಲ್ಲು.
ಹಸುನ ಕರುಗಳು ಅಲ್ಲಿ ಹಾಕ್ಯಾವ? ಹಾಂ, ಕರು ಹಾಕಿಲ್ಲ ಇನ್ನು?
ಇನ್ನು ಈಗ ಹಾಕ 5 ತಿಂಗಳಾಗ್ತು ಆಗೈತೆ ಹೋರಿ ಕೊಡಿಸಿ ಇದಕ್ಕೆ.
ಹೌದು, ಇದಕ್ಕೆ.
ಅದು 3 ತಿಂಗಳು, ಇದು 5 ತಿಂಗಳು.
ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರ ಬೆಲೆ?
ಇದಾ 85
ಹಾಂ, 85 ಜೊತೆ.
ಜೊತೆ.
ಹಾಂ, ನಿಮ್ಮ ನಂಬರ್ ಹೇಳಿ.
ನಂಬರ್ ಹೇಳಪ್ಪ ನಂದು.
ಬನ್ನಿ ಹತ್ರ.
ಮೊಮ್ಮಗನ ಹೇಳ್ರಿ, ಹೇಳಪ್ಪ.
ಹಾಂ ಹಾಂ ಹ್ಞೂ ಹ್ಞೂ 89.
9845 033 892.
ಉಗ್ರಪ್ಪನ ನಿಮ್ಮ ಹೆಸರು?
ಸಿದ್ಧಲಿಂಗಯ್ಯ.
ಸಿದ್ಧಲಿಂಗಯ್ಯ. ಹಾಂ, ಯಾರು ಅಣ್ಣ ಇವು?
ನಮ್ಮ
ಹಾಂ, ಯಾವ ಊರಿನವರು?
ಗೌರಿಬಿದನೂರು ಹತ್ರ ವೆದ್ಲುಂಡಿ.
ಹ್ಞೂ, ಕಡೆ ಅಲ್ಲ?
ಹಾಂ.
ಕಡೆಯಲ್ಲಿ
ಎಷ್ಟು ಹೇಳ್ತಾ ಇದ್ದೀರಣ್ಣ?
ಇವೇ 2.30 ಹೇಳ್ತೀವಿ.
2.30. ಕೆಮೆನಹಳ್ಳಿ ಜಾತ್ರೆಗೆ ಬಂದಿದ್ರಲ್ಲ?
ಬಂದಿದ್ದೀವಿ ಬಂದಿದ್ದೀವಿ ಬಂದಿದ್ದೀವಿ.
ಹ್ಞೂ, ಮಾರಲಿಲ್ವಾ?
ಮಾರಲಿಲ್ಲ ಅಲ್ಲಿ.
ಹಾಂ,
ಎಲ್ಲ ಅಲ್ಲಿ ಗಿರಾಕಿನೇ ಇಲ್ಲಿಲ್ಲ.
ಗಿರಾಕಿ ಇಲ್ಲ, ಕಡಿಮೆ.
ಹ್ಞೂ, ಸಿದ್ಧಗಂಗೆಗೆ ಹೋಗಲಿಲ್ಲ ಅಣ್ಣ.
ಸಿದ್ಧಗಂಗೆ ಜಾತ್ರೆ? ಹಾಂ, ಬಂದೆ ತಡಿ ಅಣ್ಣ ಒಂದು ನಿಮಿಷ. ಯಾವುದು ಬೀಜದವ್ರಿನಾ ಇದಾ? ಹ್ಞೂ, ಸರಿ, ಬಂದೆ ಬಂದೆ.
ಏನು ಇದಕ್ಕಾಗ್ತಾ ಇದೀಗೇನು ಬೂದಿ
ನಾವು ಡೈಲಿ ನೋಡ್ತಾ ಇರ್ತೀವಿ ಒಬ್ಬ.
ಹ್ಞೂ, ಇವು ಯಾರವಣ್ಣ?
ನಮ್ಮ
ನಿಮ್ಮವ? ಹಾಂ, ನೀವೇ ಬೇರೆ, ಇವರೇ ಬೇರೆ?
ಇಲ್ಲ ಇಲ್ಲ, ಎಲ್ಲ ಒಂದೇ.
ಎಲ್ಲ ಒಂದೇ ಊರವರೇ. ಹಾಂ, ಇವು ಎಷ್ಟಲ್ಲಿ ಇವು?
ಇವು ಆರಲ್ಲೂ ಕಡೆ.
ದಿನ ನೋಡ್ತೀಯ,
ಆರಲ್ಲೂ ಕಡೆ. ಹಾಂ, ನಿಮ್ಮದೇ ಊರು?
ನಮ್ಮ ಕುಂಚಿಗನಹಳ್ಳಿ, ಗೆವೇದ್ಲೋಣಿ ಪಕ್ಕ,
ಕುಂಚಿಂಗ್ನಲ್ಲಿ. ಹಾಂ, ಯಾವ ತಾಲೂಕು ಬರ್ತದೆ?
ಗೌರಿಬಿದನೂರು ತಾಲೂಕು.
ಸೇಮ್. ಹ್ಞೂ, ಎಷ್ಟು ಹೇಳ್ತೀರಾ ನೀವು?
ಎಲ್ಲ ಜಾತ್ರೆಗಳು ಬರ್ತಾವೆ ಹೇಳು.
ಇವು 1.65.
1.65. ಹ್ಞೂ, ನಿಮ್ಮ ನಂಬರ್ ಹೇಳಿ. ಹ್ಞೂ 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 ಹ್ಞೂ.
9902011084.
ನಿಮ್ಮ ಹೆಸರು?
ಮಂಜುನಾಥ ಅಂತ.
ಮಂಜುನಾಥ್. ನಾನು ನಿಮ್ಮ ನಂಬರ್ ಹೇಳಿ. ಹ್ಞೂ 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 ಹ್ಞೂ
9972062776.
ಹ್ಞೂ. ಇವು ಎಷ್ಟು ಬೆಲೆ?
ಇವು 2.30.
2.30.
ಹ್ಞೂ.
ಹ್ಞೂ, ನಡಿ. ಹ್ಞೂ,
ಚಂದಕ್ಕೆ ಓರಿ ಹೋಗ್ಲಿ ಮೇಲೆ ಕುಂಡ್ರಿ ಸಾಕು ನನ್ನ.
ಹ್ಞೂ ಹ್ಞೂ ಆಯಿತು.
ಮೇಲೆ ಕುಂಡ್ರಿಸಿ ವಿಡಿಯೋ ಮಾಡಿ.
ಆ ಬೀಜದಾರಿ ನಿಮ್ಮದೇನಾ?
ಅಲ್ಲ ಸರ್, ನಮ್ಮದು ಇವು.
ಹಾಂ ಹಾಂ. ಇವು ಮಾತ್ರ?
ಹಾಂ, ಇವು ಸರ್.
ಇವೆಲ್ಲನಾ? ಇವು ಬೇರೆ, ಇವು ಬೇರೆ, ನಿಮ್ಮದು ಮಾತ್ರ ಒಂದೇ ಜೊತೆ.
ಇಲ್ಲ ಸರ್, ಅದು ಹೌದು. ಇದು
ಯಾವ ಊರು ನಿಮ್ಮದು?
ನಮ್ಮದು ಗೌರಿಬಿದನೂರು ತಾಲೂಕು, ಹಳೆ ಉಪ್ಪಾರಳ್ಳಿ ಅಂತ.
ಹಾಂ, ಹೌದಾ?
ಹ್ಞೂ ಹ್ಞೂ ಸರ್, ಒಂದೇ ಜೊತೆ.
ಹಾಂ, ಒಂದೇ ಜೊತೆ ಹೊಡ್ಕೊ ಬಂದರೆ ಏನು ಕಡೆ ಎಲ್ಲ?
ಆರಲ್ಲು ಕಡೆ, ಆರಲ್ಲು ಕಡೆ.
ಆರಲ್ಲೂ ಕಡೆ. ಹ್ಞೂ. ಕೆಲಸ ಎಲ್ಲ ಮಾಡವೆ?
ಎಲ್ಲ ಕೆಲಸನೂ ಮಾಡಿದ್ದೀವಿ.
ಏನು ಕೆಲಸ ಮಾಡ್ತೀರಾ?
ಗಾಡಿ ಕೆಲಸ, ಹೊಲ್ದ ಕೆಲಸ, ನೇಗಿಲು ಕೆಲಸ, ಎಲ್ಲ ಕೆಲಸನೂ ಮಾಡಿದ್ದೀವಿ.
ಹಾಂ, ಎಲ್ಲ ಕೆಲಸ ಮಾಡಿ.
ವರ್ಷಕ್ಕೆ ಒಂದೇ ಜೊತೆನೇ ನಾವು ತರೋದು, ಒಂದೇ ಜೊತೆನೇ ಮಾರೋದು, ಒಂದೇ ಜೊತೆ. ಈ ಸರ್ತಿ ಮಾರಿದರೆ ಇನ್ನು ಮುಂದೆ ತಂದು ಬಿಟ್ಟರೆ ನೆಕ್ಸ್ಟ್ ತಿರ್ಗಾ ಈ ಜಾತ್ರೆಗೆ ನಾವು ಬರೋದು.
ಹಾಂ,
ಹ್ಞೂ, ಅಲ್ಲಿವರೆಗೆ ಕೆಲಸ ಮಾಡೋದೆ.
ಜಾತ್ರೆಗೆ ಬರೋದು, ಅಲ್ಲಿಂದ ತಕ್ಕ ಕೆಲಸ ಮಾಡ್ಕೊಂಡು ಬೇರೆ ಸಂತೆ ಪಂತೆ ಹೋಗಲ್ಲ?
ಇಲ್ಲ ಇಲ್ಲ, ಯಾವ ಸಂತೆ ಪಂತೆ ಏನೂ ಹೋಗಲ್ಲ.
ಎಲ್ಲ ಎಲ್ಲ ಜಾತ್ರೆ ಓಡಾಡ್ತೀರಾ?
ಇಲ್ಲ ಸರ್, ಎಲ್ಲ ಜಾತ್ರೆ ಇಲ್ಲಿ ಮಾರೋದಕ್ಕೆ ಇಲ್ಲಿಗೆ ಬರೋದು.
ಹಾಂ, ಸಿದ್ಧಗಂಗೆ ಕೆಮನಹಳ್ಳಿ ಹೋಗಲ್ಲ?
ಇಲ್ಲ ಸರ್, ಯಾವಕ್ಕೂ ಹೋಗಿಲ್ಲ.
ಹೌದಾ?
ಹ್ಞೂ, ಇವಾಗ ನಾವು 2 ಲಕ್ಷ ಹೇಳ್ತಾ ಇದ್ದೀವಿ.
ಬೆಲೆ ಏನು ಹೇಳ್ತೀರಿ ಈಗ? 2 ಲಕ್ಷ.
2 ಲಕ್ಷ.
ಹ್ಞೂ. ನಂಬರ್ ಹೇಳಿ. ಹ್ಞೂ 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 ಹ್ಞೂ.
9591056820.
ಸರಿ, ಆಯಿತು
ಹ್ಞೂ.
ಅಣ್ಣ. ಇವ್ಯಾರವು? ಬನ್ನಿ ಒಂದು ನಿಮಿಷ. ಎದ್ದೇಳು ಎದ್ದೇಳು ಎದ್ದೇಳಪ್ಪ, ಎದ್ದೇಳು ಎದ್ದೇಳು. ಹ್ಞೂ. ಕೆಲ್ಸಕ್ಕೆ ಅಣ್ಣ ಇವು?
ಕೆಲ್ಸಕ್ಕೆ ಹೋತವಣ್ಣ.
ಅಲ್ಲ, ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ?
ಹಾಂ
ಹಾಂ, ಕೆಲಸ ಎಲ್ಲ ಚೆನ್ನಾಗಿ ಮಾಡವೆ.
ಹಾಂ, ಚೆನ್ನಾಗಿ ಮಾಡೋದು.
ನಿಮ್ಮ ಹೆಸ್ರಣ್ಣ?
ಮೂರ್ತಿ ನಮ್ಮ ಹೆಸರು.
ನಿಮ್ಮ ಅಡ್ರೆಸ್ ಹೇಳಿ.
ನಮ್ಮ ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ, ಹುಣಸೆಕುಂಟೆ ಗ್ರಾಮ.
ಹಾಂ. ಹ್ಞೂ. ನಿಮ್ಮ ಸೆಕೆಂಡ್.
ಹಾಂ
ಹಾಂ, ಏನು ಕೆಲ್ಸಕ್ಕೆ ತಂದಿದ್ದೀರಾ?
ಹ್ಞೂ ಅಣ್ಣ, ಕೆಲಸಕ್ಕೆ.
ಚೆನ್ನಾಗಿ ಕೆಲಸ ಮಾಡ್ತಾವ?
ಹಾಂ, ಕೆಲಸ ಮಾಡ್ತಾವೆ ಚೆನ್ನಾಗಿ.
ಹ್ಞೂ. ನೀವು ಕಸಿ ಮಾಡಿಸಿಲ್ವಾ?
ಮಾಡಿಸಿದ್ದೀನಿ, ಒಂದು 20 ದಿನ ತಿಂಗಳಾಗ್ತಾ ಬಂದದ್ದು.
ಹಾಂ, ಇನ್ನೂ ಮೊನ್ನೆ ಮೊನ್ನೆ ರೀಸೆಂಟಾಗಿ ಇನ್ನೂ ಕರಗಿಲ್ಲ ಅನಿಸುತ್ತೆ.
ಹಾಂ ಹಾಂ, ಇಲ್ಲ ಇಲ್ಲ.
ಹಂಗೆ ಇನ್ನೂ ಅದೇ ಪೌರುಷ ಹಂಗೆ ಐತಿ,
ಹಾಂ, ಅದೇ ಅದೇ.
ಸಿರ್ಗುಡ್ತಾವ ಹಂಗೆ. ಹ್ಞೂ. ಎಷ್ಟು ಹೇಳ್ತೀರಾ ಬೆಲೆ?
ಅಣ್ಣ, 1.25 ಹೇಳ್ತೀವಿ.
1.25. ತಂದಿದ್ರಾ?
ಹಾಂ, ತಂದಿರೋದಣ್ಣ.
ಹಾಂ. ಎಷ್ಟು ದಿನ ಕೆಲಸ ಮಾಡಿಸ್ತಿದ್ದೀರಾ?
ನಾವೊಂದು 6 ತಿಂಗಳಾಯ್ತು.
6 ತಿಂಗಳು.
ಹ್ಞೂ.
ಹ್ಞೂ. ಸರಿ, ಇದೊಂದೇ ಜೊತೆನಾ?
ಹಾಂ, ಒಂದೇ ಜೊತೆ.
ಅವು ಅವರವ?
ಅವು ಅವರು.
ನಿಮ್ಮ ನಂಬರ್ ಹೇಳಿ.
810.